Cold bones. Yeah, that's my.
friends, ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ರಾಜೀವ್ ಗಾಂಧಿ ವಸತಿ ನಿಗಮ ಅಂದರೆ ಮುಖ್ಯಮಂತ್ರಿ 1 ಲಕ್ಷ ಬಹುಮಹಡಿ ಕಟ್ಟಡ, ಇದ್ರದ್ದು ಒಂದು ಅಪ್ಡೇಟ್ ಬಂದಿದೆ. ಈ ಅಪ್ಡೇಟು ತುಂಬ ತುಂಬ ಇಂಪಾರ್ಟೆಂಟು. ದಯವಿಟ್ಟು ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಯಾಕಪ್ಪ ಅಂತಂದರೆ, ಈ ವಿಡಿಯೋದಲ್ಲಿ ಅಂಥದ್ದೇನಿದೆ ಅಂತಂದರೆ, ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಾಕಿದ್ದೆ, ನೋಂದಣಿ ಕಾರ್ಯ ಸ್ಟಾರ್ಟ್ ಆಗೈತೆ ಅಂತ. 1 BHK ಮತ್ತು 2 BHK ಮನೆಗಳದ್ದು ಯಾವುದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಯಾವುದು ಅರ್ಜಿ ಹಾಕಿದ್ರಿ ನೀವು 1 ಲಕ್ಷ ಮಹಡಿ ಕಟ್ಟಡಕ್ಕೆ, ಮುಖ್ಯಮಂತ್ರಿಗಳ ಬಹುಮಹಡಿ ಕಟ್ಟಡಕ್ಕೆ ಯಾವುದಕ್ಕೆ ಅಪ್ಲಿಕೇಶನ್ ಹಾಕಿದ್ರಿ, ಅದು ನೋಂದಣಿ ಕಾರ್ಯ ಸ್ಟಾರ್ಟ್ ಆಗುತ್ತೆ ಅಂತ ಒಂದು ವೀಡಿಯೋ ಮಾಡಾಕಿದ್ದೆ. ಈಗ ಆ ವಿಡಿಯೋದು ಏನಪ್ಪ ಅಂತಂದರೆ, ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಆ ವಿಡಿಯೋದು ಈಗ ಆಲ್ರೆಡಿ ಯಾವ್ಯಾವುದು ಎಲ್ಲೆಲ್ಲಿ ಪೂರ್ತಿ ರೆಡಿ ಆಗೈತೆ ಮನೆಗಳು, 1 BHK ಮನೆಗಳು ಎಲ್ಲೆಲ್ಲಿ ರೆಡಿಯಾಗಿದ್ದಾವೆ ಅವೆಲ್ಲವನ್ನೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು 30 ದಿನಗಳ ಒಳಗಡೆ. ನೀವು ಮಿಕ್ಕ ಅಮೌಂಟನ್ನು ಅಥವಾ ಮಿಕ್ಕ ಅಮೌಂಟನ್ನು ಪೂರ್ತಿ ಕ್ಯಾಶು ಅಥವಾ ನೀವು ಲೋನ್ನ ಮುಖಾಂತರ ಪೇ ಮಾಡಿ ನೀವು ನಿಮ್ಮ ಮನೆಗಳನ್ನ ಬುಕ್ಕಿಂಗ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಅಂದರೆ ನೋಂದಣಿ ಮಾಡಿಸ್ಕೋಬೇಕು. 1 BHK ಮನೆಗಳನ್ನ ನೀವು ನೋಂದಣಿ ಮಾಡಿಸ್ಕೋಬೇಕು ಅಂತ ಅಪ್ಡೇಟ್ ಬಂದಿದೆ. ಅದು ಅಧಿಕೃತ ವೆಬ್ಸೈಟು ಆಶ್ರಯ ಕರ್ನಾಟಕ ಯೋಜನೆ, ಆಶ್ರಯ ಕರ್ನಾಟಕ ಯೋಜನೆ ವೆಬ್ಸೈಟಲ್ಲೂ ಆಲ್ರೆಡಿ ಬಿಟ್ಟಿದ್ದಾರೆ ಅದನ್ನ. ಅದು ವೀಡಿಯೋ ಮಾಡಿದ್ದೀನಿ ನಾನು, ಆಶ್ರಯ ಅದು ಯಾವ ಥರ ಬಿಟ್ಟಿದ್ದಾರೆ ಪೂರ್ತಿ ಅಂತ. 4 ಕಡೆ ಬಿಟ್ಟಿದ್ದಾರೆ. ಒಂದು ಪಿಲ್ಲಹಳ್ಳಿ 1 BHK, ಮತ್ತು ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30 ಅದೊಂದು, ಮತ್ತು ಇನ್ನೊಂದು 2 ಕಡೆ ಬಿಟ್ಟಿದ್ದಾನೆ, ಇನ್ನೊಂದು 2 BHK ಅದೊಂದು ಬಿಟ್ಟಿದ್ದಾನೆ, 4 ಕಡೆ ಬಿಟ್ಟಿದ್ದಾನೆ. ಆ ವಿಡಿಯೋ ಇದಾದಮೇಲೆ ಹಾಕ್ತೀನಿ ನಾನು. ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅದ್ರದ್ದು ಯಾವ ರೀತಿ ಅಂತ ಅಂದ್ಬಿಟ್ಟು ಹಾಕ್ತೀನಿ. ಈ ವಿಡಿಯೋದಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಬಟ್ ರಿಜಿಸ್ಟ್ರೇಷನ್ ಖರ್ಚೆಲ್ಲ ಎಷ್ಟಾಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ, ಆ ಥರ ಡೀಟೇಲ್ ಹೇಳಿಲ್ಲ. ಯಾವ್ಯಾವ ಕ್ಷೇತ್ರದಲ್ಲಿ ಮನೆಗಳೆಲ್ಲ 1 BHK ಮತ್ತು 2 BHK ಎಲ್ಲಿ ರೆಡಿ ಆಗೈತೆ ಅಲ್ಲೆಲ್ಲ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾನೆ. ಅದು ಯಾವ ರೀತಿ ಅಂದರೆ, ಫಸ್ಟು ನಿಮ್ಮದು ಯಾವ ಏರಿಯಾದಲ್ಲಿದೆ ಅಂದರೆ ಅಲ್ಲಿ ನಂಬರ್, ನಿಮ್ಮದು ಹೆಸ್ರು ಕೊಟ್ಟಿಲ್ಲ, ಯಾರು ಅಪ್ಲಿಕೇಶನ್ ಹಾಕಿದ್ದೀರ ನಿಮ್ಮ ಹೆಸ್ರು ಕೊಟ್ಟಿಲ್ಲ ಅವನು. ನಿಮ್ಮದು ಅಪ್ಲಿಕೇಶನ್ ನಂಬರ್ ಇರುತ್ತೆ ನೋಡಿ, ಅಪ್ಲಿಕೇಶನ್ ಹಾಕಿದಾಗ ನಿಮ್ಮದೊಂದು ಮಾಮೂಲಿ ಅಪ್ಲಿಕೇಶನ್ ನಂಬರ್ ಬಂದಿರ್ತಲ್ಲ, ಆ ಅಪ್ಲಿಕೇಶನ್ ನಂಬರು ಜೊತೆಗೆ ನಿಮ್ಮದು ಯಾವ ಏರಿಯಾದಲ್ಲಿ ನೀವು ಮನೆ ಬುಕ್ ಮಾಡಿದ್ದೀರಾ, ಜೊತೆಗೆ ನಿಮ್ಮದು ಎ ಬ್ಲಾಕಾ, ಬಿ ಬ್ಲಾಕಾ, ಸಿ ಬ್ಲಾಕಾ, ಡಿ ಬ್ಲಾಕಾ, ಜೊತೆಗೆ ನಿಮ್ಮದು first flora, second flora, third flora, ಯಾವ ಫ್ಲೋರು ಆ ಫ್ಲೋರು, ಮತ್ತು ಕೊನೆಯಲ್ಲಿ ನಿಮ್ಮದು ಮನೆದ ಅಡ್ರೆಸ್ಸು, ಇಷ್ಟು ಡೀಟೇಲ್ನ ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಅಂದರೆ ಅದು ಆಲ್ರೆಡಿ ರೆಡಿಯಾಗಿದ್ದಾವೆ ಮನೆಗಳು ಅಂತ. ಆಲ್ರೆಡಿ ಅವೆಲ್ಲ ಫಿನಿಶ್ ಆಗಿರೋ ಮನೆಗಳು, ಅಂದರೆ ಪೂರ್ತಿ A to Z ಯಾವುದೇ ಕೆಲಸ ಉಳಿದಿಲ್ಲ ಇನ್ನು ಬಾಕಿ, ಪೂರ್ತಿ ಎಲ್ಲ ರೆಡಿಯಾಗೈತೆ. ನೀವೇನಿದ್ರು ಇನ್ನು ಮನೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು, ಇನ್ನೇನಿದ್ರು ರಿಜಿಸ್ಟ್ರೇಷನ್ ಆದಮೇಲೆ ನಿಮ್ಗೆ ಮಾಮೂಲಿ ಕೀ ಕೊಡ್ತಾರೆ.
ಕೀನ ತಗೊಂಡು ಮಾಮೂಲಿ ನಿಮ್ಮ ಪಾಡಿಗೆ ನೀವು ಮನೆಗೆ ಹೋಗ್ಬೋದು. ಬಟ್ ಏನಪ್ಪ ಅಂದರೆ ಅದು ಲೋನ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅದು ಲೋನ್ ಯಾವ ರೀತಿ ಆಗುತ್ತೆ ಏನು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ವೀಡಿಯೋ ಮಾಡಾಕ್ತೀನಿ. ಬಟ್ ಇವ್ರು ಹೇಳಿರೋದು ಪೂರ್ತಿ ಅಲ್ಲಿ ಏನಪ್ಪ ಹೇಳಿದ್ದಾರೆ ಡೀಟೇಲ್ನ ಅಂತಂದರೆ, ಪೂರ್ತಿ ನೀವು ಅಮೌಂಟನ್ನ ಅಲ್ಲಿ ಹೇಳಿರುವಂತೆ ಅಮೌಂಟನ್ನ ಕಟ್ಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ದಾರೆ. ಬಟ್ ಯಾವ ರೀತಿ ಅಮೌಂಟ್ ಕಟ್ಟಬೇಕು, ಲೋನ್ ಅವ್ರಿಗಾದ್ರೆ ಯಾವ ಥರ ಇರ್ತದೆ, ಕ್ಯಾಶ್ ಅವ್ರಿಗಾದ್ರೆ ಯಾವ ಥರ ಇರುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಬಟ್ ನೋಡೋಣ, ಅದು ಈಗ ನಾನು ಹಾಕ್ತೀನಿ ವೀಡಿಯೋ, ಈಗ ವೀಡಿಯೋ ಹಾಕ್ತೀನಿ. ಈಗ ಅದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾನು ಅದೇ ವೆಬ್ಸೈಟು ಆಶ್ರಯ ಕರ್ನಾಟಕ ಯೋಜನೆ ವೆಬ್ಸೈಟ್ನ ಓಪನ್ ಮಾಡಿ ಅಲ್ಲಿ ಯಾವ ರೀತಿ ಹಾಕಿದ್ದಾರೆ, ಡೀಟೇಲ್ ಕೊಟ್ಟಿದ್ದಾರೆ ಅಂತ ಅನ್ನೋದನ್ನ ಈಗ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಹಂಗೇನೆ. ನೋಡಿ ಫ್ರೆಂಡ್ಸ್, ಈ ಥರ ಅದು ವೆಬ್ಸೈಟ್ ಓಪನ್ ಮಾಡಿದಾಗ ಈ ಥರ ಕಾಣಿಸುತ್ತೆ ನೋಡಿ. ಇದು ಅದ್ರದ್ದು ವೆಬ್ಸೈಟು, ಒಂದು ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ್ದು ನೋಡಿ. 1 BHK 2 BHKಗೆ ಯಾರ್ಯಾರು ಅರ್ಜಿ ಹಾಕ್ಬೋದು, ಮತ್ತು ಯಾವ ರೀತಿ ಇದೆ ನೋಡಿ. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಫಸ್ಟು ನೀವು ಆಶ್ರಯ ಕರ್ನಾಟಕ ಯೋಜನೆ, ಆಶ್ರಯ ಕರ್ನಾಟಕ ಯೋಜನೆ ಅಂತ ಹೊಡೆದ ತಕ್ಷಣವೇ ಈ ಥರ ನೋಡಿ, ಈ ಥರ ಓಪನ್ ಆಗುತ್ತೆ. ಆ ಥರ ಓಪನ್ ಆಗಿ ನೋಡಿ ಎಷ್ಟು ಮನೆಗಳು ಪೂರ್ಣಗೊಂಡಿದೆ, ಎಷ್ಟು ಮನೆ ತಳಪಾಯ ಆಗಿದೆ, ಮತ್ತು ಚಾವಣಿ ಆಗಿದೆ, ಗೋಡೆ ಎಷ್ಟು ಕಟ್ಟಿದ್ದಾರೆ, ಮತ್ತು ರಾಜೀವ್ ಗಾಂಧಿ ನಿಗಮದ್ದು ಎಷ್ಟೆಷ್ಟೆಲ್ಲ ಇವಿವೆ, ಯಾವ್ಯಾವ ರೀತಿ ಮಾಡ್ತಾಯಿದ್ದಾರೆ, ಸರ್ಕಾರದ ವತಿಯಿಂದ ಯಾವ್ಯಾವ ಯೋಜನೆಗಳಿದ್ದಾವೆ ಎಲ್ಲ ಈ ರೀತಿ ಕಾಣಿಸುತ್ತೆ ನೋಡಿ. ಈ ಥರ ಅದು ಉದ್ಯೋಗದ ಲಿಂಕ್ಗಳು, ನನ್ನ ಮನೆ, ಅಧಿಕಾರಿಗಳ ಕಚೇರಿ, ಸರ್ಕಾರಿ ಕಚೇರಿಗಳು, ಈ ಥರ ಎಲ್ಲ ಒಂದೊಂದು ಡೀಟೇಲ್ ಕಾಣುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ನೋಡಿ, ಮೇಲ್ ಬನ್ನಿ. ನೋಡಿ, ಈ ಥರ ಮೇಲ್ ಬಂದಾಗ ನೋಡಿ, ಮೇಲ್ ಬಂದಾಗ ನೋಡಿ ಈ ಥರ ನೋಡಿ, ಇಲ್ಲಿದೆ ನೋಡಿ, ನೀವು ನೋಂದಣಿ ಪ್ರಕ್ರಿಯೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ನೀವು ನೋಂದಣಿ ಪ್ರಕ್ರಿಯೆ, ನೀವು ನೋಂದಣಿ ಪ್ರಕ್ರಿಯೆ ಅಂತ ಹೊಡೆದ ತಕ್ಷಣ ನೋಡಿ ಈ ಥರ ಬರುತ್ತೆ. ಈ ಕೆಳಕಂಡ ಯೋಜನೆಗಳ ಸ್ಥಳಗಳಲ್ಲಿ ಫ್ಲ್ಯಾಟ್ಗಳು ಈ ಖಾತಾವನ್ನು ಪಡೆದುಕೊಳ್ಳಲಾಗಿದೆ. ಈಗಾಗಲೇ ಬೇಡಿಕೆ ಪತ್ರವನ್ನು ಕಳಿಸಲಾಗಿದ್ದು, ಅರ್ಜಿದಾರರು ಬೇಡಿಕೆ ಪತ್ರವನ್ನು ತಿಳಿಸಿರುವಂತೆ ಉಳಿಕೆ ಮೊತ್ತವನ್ನು ಪಾವತಿಸಿ. ನೋಡಿ, ಇದು ಅಂಡರ್ಲೈನ್ ಮಾಡ್ಕೊಳ್ಳಿ, ಉಳಿಕೆ ಮೊತ್ತವನ್ನು ಪಾವತಿಸಿ 30 ದಿನಗಳ ಒಳಗೆ ಫ್ಲ್ಯಾಟನ್ನು ನೋಂದಣಿ ಮಾಡಿಕೊಳ್ಳೋದು. ಅಂದರೆ 30 ದಿನದ ಒಳಗಡೆ ನೀವು ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅಂತ ನೋಡಿ. ಯಾವ್ಯಾವ ಸ್ಥಳಗಳು ಅಂತ ಅನ್ನೋದು ಇಲ್ಲೇ ಕೊಟ್ಟಿದ್ದಾನೆ. ಯೋಜನಾ ಸ್ಥಳಗಳ ಬೇಡಿಕೆ ಪತ್ರಗಳು ನೋಡಿ ಡೌನ್ಲೋಡ್ ಮಾಡ್ಕೋಬೋದು. ಎಲ್ಲೆಲ್ಲಿ ಏನೇನಿದೆ ಅಂತ ನೀವು ಎಲ್ಲೆಲ್ಲಿ ಅರ್ಜಿ ಹಾಕಿದ್ರಲ್ಲ ಅದ್ರ ಬಗ್ಗೆ ಡೌನ್ಲೋಡ್ ಮಾಡಿಕೊಳ್ಳಬೋದು. ನೋಡಿ, ಉಳಿದ ಯಾವುದು ಅಂದರೆ ಕ್ರಮ ಸಂಖ್ಯೆ 1 ಸಾದೇನಹಳ್ಳಿ, ಸರ್ವೆ ನಂಬರ್ 30, 1 BHK ಬರುತ್ತೆ. ಇಲ್ಲಿ ಬೇಡಿಕೆ ಪತ್ರ ಬೇಕು ಅಂದರೆ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಅದು ಬರುತ್ತೆ. ನಾನು ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಎರಡನೇದು ಕೂಗೂರು, ಸರ್ವೆ ನಂಬರ್ 69, 1 BHK. ಮತ್ತು ಮೂರನೇದು ಅಗ್ರಹಾರಪಾಳ್ಯ, ಸರ್ವೆ ನಂಬರು 30, 1 BHK. ನಾಲ್ಕನೇದು ಪಿಲ್ಲಹಳ್ಳಿ, ಸರ್ವೆ ನಂಬರ್ 53, 1 BHK. ಐದನೇದು ಗೂಳಿಮಂಗಲ, ಸರ್ವೆ ನಂಬರ್ 67, 2 BHK. ನೋಡಿ, ಈ 5 ಜಾಗಗಳು ಏನು ಕೊಟ್ಟಿದ್ದಾನೆ, ಈ 5 ಜಾಗಗಳಲ್ಲೂ ಕೂಡ ನೀವು ರಿಜಿಸ್ಟ್ರೇಷನ್ಗೆ ಮಾಡಿಸ್ಕೋಬೋದು ಅಂತ. ಅಂದರೆ ಇಲ್ಲಿ ಇಷ್ಟು ಜಾಗದಲ್ಲಿ ಆಲ್ರೆಡಿ ಮನೆಗಳೆಲ್ಲ ಪೂರ್ತಿ ರೆಡಿ ಇದ್ದಾವೆ ಅಂತ ತಿಳ್ಕೊಬೇಕು ನೀವು. ಪೂರ್ತಿ ರೆಡಿ ಇದ್ದಾವೆ. ಇದಾದಮೇಲೆ ನೋಡಿ, ಈಗ ನಾನು ಒಂದು ಯಾವುದು ನಮ್ಮದು ಯಲಹಂಕ ಸೈಡ್ ಅಲ್ವಾ, ಯಲಹಂಕ ಸೈಡ್ ಆದ್ದರಿಂದ ನಾನು ಅಗ್ರಹಾರ ಪಾಳ್ಯನ ಕ್ಲಿಕ್ ಮಾಡ್ತೀನಿ. ನಂದು ಇದರಲ್ಲಿ ಇಲ್ಲ, ಬಟ್ ಆದರೂ ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೋಸ್ಕರ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದು ಅಗ್ರಹಾರ ಪಾಳ್ಯ ಅಂತ ಏನಿದೆ ನೋಡಿ, ಇದು ನೋಡಿ ಈಗ ಓಪನ್ ಆಗಿದೆ ಅಲ್ವಾ. ಅಗ್ರಹಾರ ಪಾಳ್ಯದ ಮೇಲೆ ಕ್ಲಿಕ್ ಮಾಡಿದೆ ನೋಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಡೌನ್ಲೋಡ್ ಅಂತ ಕೇಳುತ್ತೆ, ಡೌನ್ಲೋಡ್ ಮಾಡಬೇಕಂತ ಕೇಳುತ್ತೆ ನೋಡಿ. ಓಕೆ ಅಂತ ಹೊಡೆದ ತಕ್ಷಣವೇ ನೋಡಿ ಅಲ್ಲಿ ಈಗ ನೋಡಿ ಯಾವ ಥರ ಬೇಕು ನಿಮಗೆ, PDF ಅಲ್ಲಿ ಬೇಕಾ ಯಾವ ಥರ ಬೇಕು ಅಂತ ಕೇಳ್ತೀನಿ. ನಾನು PDF use click ಮಾಡಿದ್ದೀನಿ, PDF ಥರ ಬೇಕು ಅಂತ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣವೇ ನೋಡಿ PDF ಈ ಥರ ಬರುತ್ತೆ ನೋಡಿ. PDF ಅಂತ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣವೇ ನೋಡಿ PDF ಈ ಥರ ಬರುತ್ತೆ. ಈ ಥರ ಬರುತ್ತೆ ನೋಡಿ ಹಿಂಗೆ ನೋಡಿ. ಅಗ್ರಹಾರ ಪಾಳ್ಯ ಈ ಕಡೆ ಫಸ್ಟ್ನೇದು ಸೀರಿಯಲ್ ನಂಬರು, ಮೊದಲನೇದು ಸೀರಿಯಲ್ ನಂಬರು ಅಂದರೆ ಅದು ಎಷ್ಟು 1 2 3 ಅಂತ. ಎರಡನೇದು ನಿಮ್ಮದು ಅಪ್ಲಿಕೇಶನ್ ನಂಬರು, ಮತ್ತು ಮೂರನೇದು ನಿಮ್ಮದು ಯಾವ ಕ್ಷೇತ್ರ ಅಂತ, ಅಂದರೆ ಮೂರನೇದು ನಿಮ್ಮದು ಯಲಹಂಕ ಕ್ಷೇತ್ರನ ಯಾವ ಕ್ಷೇತ್ರ ಇರುತ್ತೆ ಆ ಕ್ಷೇತ್ರ. ನಾಲ್ಕನೇದು ಅದು ಯಾವ ಊರು ಬರುತ್ತೆ ಅಂತ, ನಾಲ್ಕನೇದು ಯಾವ ಊರು ಅಂತ. ಐದನೇದು ಸರ್ವೆ ನಂಬರು, ಅದು ಸರ್ವೆ ನಂಬರ್ 30 ಅಂತ ಬಂದಿದೆ ಅಲ್ಲ, ಪೂರ್ತಿಯ ಸರ್ವೆ ನಂಬರೆಲ್ಲ 30. ಮತ್ತು ಇನ್ನೊಂದು ನೆಕ್ಸ್ಟ್ ಕಾಲಮ್ ಏನಿದೆ ಅದು ಡಿ ಬ್ಲಾಕಾ ಇ ಬ್ಲಾಕಾ ನೋಡಿ, F D E ಅಂತಿದೆ, ಅದು ಯಾವ ಬ್ಲಾಕು ಅಂತ, ಸಿ ಬ್ಲಾಕಾ ಡಿ ಬ್ಲಾಕಾ ಇ ಬ್ಲಾಕಾ, ಅದು ಯಾವ ಬ್ಲಾಕಲ್ಲಿ ನೀವು ಬುಕ್ ಮಾಡಿದ್ದೀರಾ ಅದು. ಮತ್ತು ಅದಾದಮೇಲೆ ಫ್ಲೋರು, ಯಾವ floor, first flora second flora third flora, ನಿಮ್ಮದು ಯಾವ ಫ್ಲೋರಲ್ಲಿ ನೀವು ಬುಕ್ ಮಾಡ್ಕೊಂಡಿದ್ರಿ ಅದನ್ನು ತೋರಿಸುತ್ತೆ. ಕೊನೆಯಲ್ಲಿ ಮನೆ ನಂಬರ್, ಫ್ಲ್ಯಾಟ್ ನಂಬರ್ ಅಂತಿದೆ. ಆ ಫ್ಲ್ಯಾಟ್ ನಂಬರ್ ಏನಿದೆ ಅದು ನಿಮ್ಮದು 101, 102, 113, 135, ಈ ಥರ ನೀವು ಯಾವ ಫ್ಲ್ಯಾಟ್ ನಂಬರ್ ಬುಕ್ ಮಾಡಿರ್ತೀರ ಅದು ನೋಡಿ. 3 ಪೇಜ್ ಬಂದಿದೆ. ಈ ಅಗ್ರಹಾರ ಪಾಳ್ಯದ್ದು 3 ಪೇಜ್ ಇದ್ದಾವೆ. ಈ 3 ಪೇಜು ಅದರಲ್ಲಿ ನೋಡಿ, ಮೊದಲನೇದು ಸೀರಿಯಲ್ ನಂಬರ್ ಕೊಟ್ಟಿದ್ದಾನೆ, ಎರಡನೇದು ಅಪ್ಲಿಕೇಶನ್ ನಂಬರ್ ಅಂತ ಕೊಟ್ಟಿದ್ದಾನೆ, ನೀವು ಯಾವ ಅಪ್ಲಿಕೇಶನ್ ಆ ನಂಬರು, ಮೂರನೇದು ಯಾವ ಕ್ಷೇತ್ರ, ನಾಲ್ಕನೇದು ಅಗ್ರಹಾರ ಪಾಳ್ಯ ಅಂತ ಕೊಟ್ಟಿದ್ದಾನೆ, ನಿಮ್ಮದು ಯಾವ ಊರಲ್ಲಿದೆ, ಐದನೇದು ಸರ್ವೆ ನಂಬರು, ನಾಲ್ಕು ಟವರ್ ನಂಬರ್ ಅಂತ ಕೊಟ್ಟಿದ್ದಾನೆ. ಇದು ಟವರ್ ನಂಬರ್ ಅಂದರೆ ನಿಮ್ಮದು ಅಪಾರ್ಟ್ಮೆಂಟು A B C D ಅಂತ ಬ್ಲಾಕ್ಗಳಿರ್ತಾವಲ್ಲ ಆ ಬ್ಲಾಕ್ಗಳು. ಮತ್ತು ಇನ್ನೊಂದು ನೋಡಿ floor, ground flora, third flora, first flora ಅಂತ ಅದು. ಲಾಸ್ಟ್ ಅದು ಫ್ಲಾಟ್ ನಂಬರ್. ಫ್ಲಾಟ್ ನಂಬರ್ ಅಂದರೆ ನಿಮ್ಮದು ಮನೆ ನಂಬರು 313, 304, 304, 312 ಅಂತ ಏನಿದೆ ಎಲ್ಲ ಮನೆ ನಂಬರು. ಈ ರೀತಿ ಕಾಣುತ್ತೆ ನೋಡಿ. ಇದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಇಟ್ಕೊಂಡು ನೀವು ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೋದು. ಈ ರೀತಿ ಕಾಣುತ್ತೆ ಫ್ರೆಂಡ್ಸ್. ಇದನ್ನು ನಿಮಗೆ ವೀಡಿಯೋ ಮಾಡಿ ತೋರಿಸಿದ್ದೀನಿ ನೋಡಿ. ಇಷ್ಟೇ ಈ ಥರ ಇದೇ ಒಂದು ಮಾಹಿತಿ. ಈ ಮಾಹಿತಿನ ನೋಡಿ ನಿಮಗೆ ಯಾವ ಏರಿಯಾದಲ್ಲಿ ನೀವು ಹಾಕಿದ್ದೀರಾ ಅದನ್ನು ನೋಡ್ಕೊಂಡು ನೀವು ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ರಿಜಿಸ್ಟ್ರ್ ಮಾಡ್ಕೊಳ್ಳಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ.